ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sushmita's YouTube channel Hasanmukhi Vlogs. So ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಈ ಒಂದು ವ್ಲಾಗ್ ಬಂದು ಮೈಸೂರಿನ ದಸರಾ ಫಲಪುಷ್ಪ ಪ್ರದರ್ಶನದ ವ್ಲಾಗ್ ಆಗಿದೆ. ಸೊ ಮೈಸೂರಿನ ದಸರಾ ಫಲಪುಷ್ಪ ಪ್ರದರ್ಶನ ಬಂದು ನಜರ್ ಮೈಸೂರಿನ ನಜರ್ಬಾದ್ನಲ್ಲಿರುವಂತಹ ಕುಪ್ಪಣ್ಣ ಪಾರ್ಕ್ನಲ್ಲಿ ನಡೀತಾ ಇದೆ. ಸೊ ಅಕ್ಟೋಬರ್ ಎರಡನೇ ತಾರೀಕು ಆ, ಮುಕ್ತಾಯಗೊಳ್ಳುತ್ತೆ. ಸೊ ಪ್ರತಿ ವರ್ಷ ನಡೆಯುತ್ತೆ ದ ದಸರಾ ಫಲಪುಷ್ಪ ಪ್ರದರ್ಶನ, ಎವ್ರಿ ಇಯರ್ ಇರುತ್ತೆ. ಸೊ ಆ್ಯಸ್ ಯೂಶ್ವಲ್ ಸೊ ಇದೇ ಕುಪ್ಪಣ್ಣ ಪಾರ್ಕಲ್ಲೇ ನಡೆಯುವಂಥದ್ದು, ನೆಕ್ಸ್ಟ್ ಇಯರ್ ಕೂಡ ಇರುತ್ತೆ. ಸೊ ಒಂದು ಅಡ್ವೈಸ್ ಎಲ್ಲರಿಗೂ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನೆಕ್ಸ್ಟ್ ಇಯರ್, ಈ ವರ್ಷ ಆಲ್ಮೋಸ್ಟ್ ಇವತ್ತು ಅಂದರೆ ಅಕ್ಟೋಬರ್ ಸೆಕೆಂಡ್ಗೆ ಕಂಪ್ಲೀಟ್ ಆಗುತ್ತೆ. ಸೊ ಯಾರೆಲ್ಲ ಹೋ ನೆಕ್ಸ್ಟ್ ಇಯರ್ ಹೋಗೋ ಹೋಗಬೇಕಾದ್ರೆ first initially four five days ಏನಿದೆ ಅಷ್ಟರಲ್ಲಿ ಹೋಗಿ ಬನ್ನಿ. ಯಾಕಂದರೆ ಅದಾದಮೇಲೆ ಹೂಗಳೆಲ್ಲ ಬಾಡಿ ಹೋಗಿರುತ್ತೆ. ಇವತ್ತು ಸೇಮ್ ಕಂಡೀಷನ್ ನಾವು ಹೋದಾಗ್ಲೂ ಕೂಡ ಸುಷ್ಮಿತಾ ಅದನ್ನೇ ಹೇಳ್ತಾ ಇದ್ದಿದ್ದು, ಹೂವೆಲ್ಲ ಬಾಡೋಗಿದೆ ಅಂತ. ಯಾಕೆ ಅಂದರೆ ತುಂಬ ದಿನಗಳಾಗೋಗಿದೆ. ಸೊ ಇನ್ನೇನು ಎಂಡಿಂಗು, ನಾವು ಹೋಗಿರೋದೇ ಎಂಡಿಂಗಲ್ಲಿ. ಸೊ ಆಬ್ವಿಯಸ್ಲಿ ಹಾಗೆ ಇರುತ್ತೆ. ಸೊ ಅದಕ್ಕೆ ಯಾವಾಗಾದರೂ ಫ್ಲವರ್ ಶೋಗೆ ಹೋಗಬೇಕು ಅಂದರೆ ಇನಿಷಿಯಲ್ ಡೇಸಲ್ಲೇ ಹೋಗಬೇಕು. ಸ್ಟಾರ್ಟ್ ಆಗಿದ್ದು ನಾಲ್ಕೈದು ದಿನದಲ್ಲಿ ಹೋಗಿ ನೋಡ್ಕೊಂಬರ್ಬೇಕು. ಈ ಥರ ನಾವು ಬಂದಿದ್ದು last but one day. So October ಎರಡನೇ ತಾರೀಕು ಎಂಡ್ ಎಂಡಿಂಗ್ ಅಂದರೆ ಅಕ್ಟೋಬರ್ ಫಸ್ಟ್ ಹೋಗಿರೋದು. ಸೊ ಆಬ್ವಿಯಸ್ಲಿ ಹೂವೆಲ್ಲ ಬಾಡೋಗಿರುತ್ತೆ. ಸೊ ಅದಕ್ಕೆ ಯಾರೆಲ್ಲ ನೆಕ್ಸ್ಟ್ ಇಯರ್ ಹೋಗ್ತಿರೋ, ನೆಕ್ಸ್ಟ್ ಇಯರ್ ಕೂಡ ಇರುತ್ತೆ. ಸೊ ಯಾರೆಲ್ಲ ಹೋಗ್ತಿರೋ ಇನಿಷಿಯಲಿ ಫೋರ್ ಫೈವ್ ಡೇಸ್ ಒಳಗಡೆ ಹೋಗಿ ಬನ್ನಿ. ಆವಾಗ ಹೂವೆಲ್ಲ ಫ್ರೆಶ್ ಆಗಿರುತ್ತೆ, ನೋಡೋಕ್ಕೂ ಚಂದ. ಆ್ಯಂಡ್ ಇಲ್ಲೂ ಅಷ್ಟೇ, ಆ, ಸೂರ್ಯಕಾಂತಿ ಹೂವು, African marigold and variety of ಹೂಗಳು, ಆಮೇಲೆ ತರಕಾರಿಗಳು ಇದ್ವು, ಟೊಮ್ಯಾಟೊ, ಬದನೆಕಾಯಿ, ಕಾಲಿಫ್ಲವರು ಇದ್ರದ್ದೆಲ್ಲ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ವೆರೈಟಿ ಆಫ್ ಕಲರ್ ಕಲರ್ ಹೂವುಗಳೆಲ್ಲ ಇದ್ವು. ಆ, ಚೆನ್ನಾಗಿತ್ತು. <clears throat> But only thing ಅಂದರೆ ಕೆಲವು ಹೂಗಳು ಒಂದಷ್ಟು ಚೆನ್ನಾಗಿದ್ವು, ಬಟ್ ಒಂದಷ್ಟು ಹೂಗಳು ಬಾಡೋಗಿದ್ವು. ಸೊ ಅದೊಂಚೂರು ನಾವು ನಮಗೆ ನಾವು ಇನ್ನೊಂದು ಸ್ವಲ್ಪ ಅರ್ಲಿ ಬರಬೇಕಿತ್ತು ಅಂತ ಅನ್ನಿಸ್ತು. ಸ್ಟಾರ್ಟಿಂಗ್ ಡೇಸಲ್ಲೇ ಶುರುವಾಗಿದ್ದು ಹೊಸದ್ರಲ್ಲೇ ಬರಬೇಕು ಅಂತ. ಇದು ಈಗ ನೀವೇನು ನೋಡ್ತಾ ಇದ್ದೀರಾ, ಗ್ಲಾಸ್ ಹೌಸ್ಗೆ ಹೋಗ್ತಾ ಇರೋವಂಥದ್ದು. ಇದು ಗ್ಲಾಸ್ ಹೌಸ್ ಒಳಗಡೆ ಎವ್ರಿ ಇಯರು ಒಂದು ಥೀಮ್ ಅಥವಾ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೂವಲ್ಲಿ ಒಂದು ಡೆಕೋರೇಷನ್ನ ಮಾಡಿರ್ತಾರೆ. ಸೊ ಈ ವರ್ಷ ಬಂದು ನವರಾತ್ರಿ ಆ, ಸಂದರ್ಭದಲ್ಲೇ ಗಾಂಧಿ ಜಯಂತಿ ಕೂಡ ಆ, ಇದ್ದಿದ್ರಿಂದ ಸೊ ಇವ್ರೇನು ಮಾಡಿದ್ದಾರೆ, ಗಾಂಧಿ ಮಂಟಪವನ್ನು ಹೂವಿನಲ್ಲಿ ನಿರ್ಮಾಣ ಮಾ ಅಂದರೆ ಡೆಕೋರೇಷನ್ ಮಾಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದರು. ಸೊ ಈ ವರ್ಷ ಗಾಂಧಿ ಮಂಟಪವನ್ನು ಮಾಡಿದ್ದಾರೆ. ಹೂವಿನ ಒಂದು ಅಲಂಕಾರ ತುಂಬ ಅದ್ಭುತವಾಗಿ ಮಾಡಿದರು. ಎವ್ರಿ ಇಯರ್ ಒಂದೊಂದು ಕಾನ್ಸೆಪ್ಟ್ ಇಟ್ಕೋತಾರೆ, ಪ್ರತಿ ವರ್ಷ ಒಂದು ಕಾನ್ಸೆಪ್ಟ್ ಮೇಲೆ ಡೆಕೋರೇಷನ್ ಮಾಡ್ತಾರೆ. ಆ್ಯಂಡ್ ಇದು ಮೋಸ್ಟ್ ಏನು ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಡೆಕೋರೇಷನ್ನು. ಆ್ಯಂಡ್ ಇಲ್ಲೂ ಕೂಡ ವೆರೈಟಿ ಆಫ್ ಫ್ಲವರ್ಸ್ ಎಲ್ಲ ಇದ್ವು. ಆ್ಯಂಡ್ ಆ್ಯಸ್ ಯೂಶುವಲ್ ಜನರ ರಶ್ ಅಂತೂ ಹೆವಿಯಾಗೇ ಇತ್ತು, ಕೇಳೋದೇ ಬೇಡ. ಆ, ಸಖತ್ ರಶ್ ಇತ್ತು ಇವತ್ತು. ಈ ಇವತ್ತು ಈ ಒಂದು ಲಾಸ್ಟ್ ಬಟ್ ಒನ್ ಡೇ ಆಗಿದ್ರೂ ಸಹಿತ ತುಂಬ ರಶ್ ಇತ್ತು. ಆ್ಯಂಡ್ ಎಲ್ಲ ಆ, ಏನು ಆ, ಬೇರೆ ಬೇರೆ ಸ್ಟೇಟ್ಗಳಿಂದ ಕೂಡ ಜನ ಬಂದಿದ್ದರು. ನಾವಲ್ಲಿ ಓಡಾಡಬೇಕಾದ್ರೆ ನಮಗೆ ಎಲ್ಲ ಬೇರೆ ಬೇರೆ ರಾಜ್ಯದ ಜನರು ಕೂಡ ನಮಗೆ ಅಲ್ಲಿ ಮಾ ಅಂದರೆ ಲ್ಯಾಂಗ್ವೇಜ್ಗಳು ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡ್ತಿರೋಂಥದ್ದು. ಸೊ ಹಾಗಾಗಿ ಗೊತ್ತಾಯಿತು, ಹೊರ ರಾಜ್ಯಗಳಿಂದನೂ ತುಂಬ ಜನ ಬಂದಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಕೇರಳದಿಂದ ಅಂತೂ ತುಂಬ ಜನ ಬಂದಿದ್ದು ಗೊತ್ತಾಗ್ತಾಯಿತ್ತು. ಮಲಯಾಳಂ ಮಾತಾಡ್ತಾ ಮಾತಾಡ್ತಾ ಹೋಗ್ತಾಯಿದ್ರು. ಸೊ ತುಂಬ ಆ, ಜನ ಟೂರಿಸ್ಟ್ ಅಂತೂ ತುಂಬ ಹೆವಿಯಾಗೇ ಬಂದಿದ್ದರು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಇದು ಗಾಂಧಿ ಮಂಟಪವನ್ನು ಮಾಡಿರುವಂಥದ್ದು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಕಂಪ್ಲೀಟ್ ಏನು ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಇಯರ್ ಏನು ಕಾನ್ಸೆಪ್ಟ್ ಇಟ್ಕೋತಾರೆ ಅಂತ ಗೊತ್ತಿಲ್ಲ. ಸೊ ಎವ್ರಿ ಇಯರ್ ಒಂದೊಂದು ಕಾನ್ಸೆಪ್ಟ್ನಲ್ಲಿ ಮಾಡ್ತಾರೆ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಹೊರಗಡೆ ನಂದಿಯನ್ನು ಮಾಡಿದರು, ಹಾಗೆ ಆ, ಜಂಬೂ ಸವಾರಿದು ಕಾನ್ಸೆಪ್ಟ್ ಮಾಡಿದರು. ಆಮೇಲೆ ಆಪರೇಷನ್ ಸಿಂಧೂರ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಥೀಮ್ ಇಟ್ಕೊಂಡು ಮಾಡಿದರು. ಸೊ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಥೀಮ್ಸ್ ಮೇಲೆ ಒಂದಷ್ಟು ಫ್ಲವರ್ ಡೆಕೋರೇಷನ್ಸ್ನ ತುಂಬ ಮಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದರು. ಆ್ಯಂಡ್ ಎಲ್ಲರೂ ಆ್ಯಸ್ ಯೂಶುವಲ್ ಫೋಟೋಸ್ಗೆ, ಆ್ಯಕ್ಚುಲಿ ಫೋಟೋಸ್ ತೊಗೊಳ್ಳೋದೇ ಒಂಥರ ತುಂಬ ಕಷ್ಟ. ನಾವೆಲ್ಲಿ ಫೋಟೋ ತೊಗೊಬೇಕು ಅನ್ಕೋತೀವೋ ಅಲ್ಲೆಲ್ಲರೂ ಬಂದು ಎಲ್ಲರಿಗೂ ಫೋಟೋ ತೊಗೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಂದಿ ಮಾಡಿದ್ದಾರೆ. ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು.
ಸೊ ಇನ್ನೊಂದೇನೆಂದರೆ ಫೋಟೋಸ್ ಅಂತೂ ನೀವು ಅಷ್ಟು ಫ್ರೀಯಾಗಿ ಕ್ಲಿಕ್ ಮಾಡಿಸ್ಕೊಳಕ್ಕಾಗಲ್ಲ. ನೀವು ಪ್ರಾಬ್ಲಿ ಫೋಟೋಸ್ ಎಲ್ಲ ತೊಗೊಬೇಕು ಚೆನ್ನಾಗಿ ಅಂತ ಹೇಳಿದ್ರೆ ಸ್ವಲ್ಪ ಬೆಳಗ್ಗೆ ಒಂಬತ್ತು ಗಂಟೆಗೇನೋ ಓಪನ್ ಆಗುತ್ತೆ ಇದು. ಸೊ ಬೆಳ ಬೆಳಿಗ್ಗೆನೇ ಬರಬೇಕು, ಆವಾಗ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ಫ್ರೀಯಾಗಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೋಬೋದು, ವೀಡಿಯೋಸ್ ಮಾಡ್ಕೊಬೋದು. ನೀವು ಮಧ್ಯಾಹ್ನದ ಮೇಲೆ ಬಂದರೆ ಅಂತೂ ಆಗೋದೇ ಇಲ್ಲ, ಏಕೆಂದರೆ ಹೆವಿ ರಶ್ ಇರುತ್ತೆ. ಸೊ ತುಂಬ ರಶ್ ಇರೋದ್ರಿಂದ ನಮಗೆ ಫೋಟೋಸ್ ತೊಗೊಳಕ್ಕೆ, ವೀಡಿಯೋಸ್ ತೊಗೊಳಕ್ಕೂ ಕಷ್ಟ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ಇಲ್ಲಿ ನೀವು ನೋಡ್ತಾ ಇರ್ಬೋದು, I love ಭೂಮಿ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಭೂಮಿನ ಕೈಯಲ್ಲಿ ಹಿಂಗೆ ಇಟ್ಕೊಂಡಿರೋ ಥರ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಓವರಾಲ್ ತುಂಬ ಚೆನ್ನಾಗಿತ್ತು. ಬಟ್ ಒಂದೇನು ಅಂದ್ಕೊಂಡ್ವಿ ಅಂದರೆ ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಸ್ಟಾರ್ಟಿಂಗಲ್ಲೇ ಬರಬೇಕಿತ್ತು ಅಂತ. ಸುಷ್ಮಿತಾ ಅದನ್ನೇ ಹೇಳ್ತಾ ಇದ್ದಿದ್ದು, ಸ್ಟಾರ್ಟಿಂಗಲ್ಲೇ ಬರಬೇಕಿತ್ತು ನಾವು, ಒಂದು ಇನಿಷಿಯಲಿ ಫೋರ್ ಫೈವ್ ಡೇಸ್ ಒಳಗಡೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ನೋಡೋಕ್ಕೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಯಾಕಂದರೆ ಎಂಡಿಂಗಲ್ಲಿ ಬಂದ್ವಿ. ಸೊ ಹಾಗಾಗಿ ಹೂವೆಲ್ಲ ಬಾಡೋಗಿತ್ತು ಅಂತ. ಸೊ ನೆಕ್ಸ್ಟ್ ಇಯರ್ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ಇನಿಷಿಯಲ್ ಫೋರ್ ಫೈವ್ ಡೇಸ್ ಒಳಗಡೆ ಹೋಗಿ ನೋಡ್ಕೊಂಬನ್ನಿ, ತುಂಬ ಖುಷಿ ಅನಿಸುತ್ತೆ. ಎಸ್ಪೆಷಲಿ ಯಾರಿಗೆ ಈ ಹೂವುಗಳು ಮತ್ತು ಮನೇಲಿ ಏನು ನಮ್ಮ ಗಿಡ ಇದ್ರ ಮೇಲೆಲ್ಲ ಜಾಸ್ತಿ ವರ್ಕ್ ಮಾಡ್ತಾ ಇರ್ತಾರಲ್ಲ, ಎಸ್ಪೆಷಲಿ ತುಂಬ ಜನಕ್ಕೆ ಈ ಮನೆಯಲ್ಲಿ ಹೂವು ಇದೆಲ್ಲ ಬೆಳೆಸೋದು ಇಷ್ಟ. ಹಾಗೆ ಅಲ್ಲಿ ಒಂದಷ್ಟು ಫುಡ್ ಸ್ಟಾಲ್ಸ್ ಕೂಡ ಮಾಡಿದರು. ಬಟ್ ನಾವು ಮಿರ್ಚಿ ಬಜ್ಜಿ, ದಾವಣಗೆರೆ ಬೆಣ್ಣೆ ದೋಸೆ, ಮತ್ತು ಚಾಟ್ಸು, ಗೋಬಿ ಮಂಚೂರಿ, ಪಾವ್ ಭಾಜಿ, ವಡಾಪಾವ್, ಮತ್ತು ಕಬ್ಬಿನ ಜ್ಯೂಸು ಇದೆಲ್ಲ ಇದ್ವು. ಬಟ್ ನಾವು ತೊಗೊಂಡಿದ್ದು ಪೊಟ್ಯಾಟೊ ಟ್ವಿಸ್ಟರ್ ಒಂದು, ಆಮೇಲೆ ವಡಾಪಾವ್ ಒಂದು ಅಷ್ಟೇ, ಇನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಮೇಯ್ನ್ಲಿ ರೇಟೆಲ್ಲ ಒಂದು ಸ್ವಲ್ಪ ತುಂಬ ಜಾಸ್ತಿ ಅಂತ ಅನ್ನಿಸ್ತು, ಕಂಪ್ಯಾರಿಟಿವ್ಲಿ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಹೊರಗಡೆ ನಾವೇನು ರೋಡ್ ಸೈಡೆಲ್ಲ ತಿಂತೀವಿ, ಸೊ ಅದಕ್ಕಿಂತ ಲೈಕ್ ಡಬಲ್ ರೇಟ್ಗಳು ಇತ್ತು. ಸೊ ಹಾಗಾಗಿ ನಾವು ಬೇರೆ ಏನೂ ತೊಗೊಳ್ಳಿಲ್ಲ, ಪೊಟ್ಯಾಟೊ ಟ್ವಿಸ್ಟರ್ ಮತ್ತು ವಡಾಪಾವ್ ಅಷ್ಟೇ ತೊಗೊಂಡಿದ್ದು. ಬೇರೆ ಎಲ್ಲ ರೇಟ್ಸ್ ಎಲ್ಲ ಸ್ವಲ್ಪ ಹೈಪ್ಡ್ ಅಂತ ಅನ್ನಿಸ್ತು ಕೆಲವೊಂದು ಸ್ಟಾಲ್ಸ್ಗಳಲ್ಲಿ. ನಾವು ಏನು ಹೋಗಿ ಕೇಳ್ತಾ ಇದ್ವಿ, ಸ್ವಲ್ಪ ಹೈಪ್ಡ್ ರೇಟ್ಸ್ಗಳನ್ನ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಇನ್ನು ಅಷ್ಟು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಓವರಾಲ್ ಚೆನ್ನಾಗಿತ್ತು. ಆ್ಯಂಡ್ ಯಾರೆಲ್ಲ ನೆಕ್ಸ್ಟ್ ಇಯರ್ ವಿಸಿಟ್ ಮಾಡ್ತೀರೋ ಅರ್ಲಿ ವಿಸಿಟ್ ಮಾಡಿ ಅಂತ ಮತ್ತೊಂದು ಸಲ ಹೇಳ್ತೀನಿ. ಆ್ಯಂಡ್ ಸಂಜೆ ಹೊತ್ತಾದರೂ ಕೂಡ ಜನ ಬರ್ತಾನೆ ಇದ್ದರು, ಬರ್ತಾನೆ ಇದ್ದರು, ಬರ್ತಾನೆ ಇದ್ದರು. ಸೊ ರಾತ್ರಿ ಆಗಿದೆ, ಆ್ಯಕ್ಚುಲಿ ಅಷ್ಟೊಂದು ಹೂಗಳೇನು ಕಾಣಲ್ಲ, ಇವೊಂದು ಲೈಟ್ಸ್ ಇರುತ್ತೆ ನಿಜ, ಬಟ್ ಡೇ ಟೈಮಲ್ಲಿ ನೋಡಿದಷ್ಟು ನಿಮಗೆ ಆ ಕ್ಲಾರಿಟಿನಲ್ಲಿ ಹೂಗಳು ಅಥವಾ ಗಿಡಗಳು ಕಾಣಲ್ಲ. ಬಟ್ ಅದೇನೋ ಗೊತ್ತಿಲ್ಲ, ಎಲ್ಲರೂ ಕೂಡ ಈವನ್ ಏಳು ಗಂಟೆ ಆದರೂ ಕೂಡ ಬರ್ತಾನೆ ಇದ್ದರು. ಆ್ಯಂಡ್ ಟ್ರಾಫಿಕ್ ಮಾತ್ರ ವರ್ಸ್ಟಾಗಿ ಇತ್ತು, ನಿಜವಾಗ್ಲೂ ಹೇಳ್ತೀನಿ. ಬರೋವಾಗ ನಮ್ಗೆ ಅಷ್ಟೇನು ಅನ್ನಿಸ್ಲಿಲ್ಲ ಟ್ರಾಫಿಕ್ಕು. ಹೋಗಬೇಕಾದ್ರೆ ಮೋರ್ ದೆನ್ ಒನ್ ಅವರ್ ತೊಗೊಂಡಿದೆ ನಮಗೆ. ಮನೆಗೆ ಹೋಗೋದಕ್ಕೆ ಒನ್ ಅವರ್ ಮೇಲೆ ತೊಗೊಂಡಿದೆ. ಎಲ್ಲ ಕಡೆ ಒನ್ ವೇ ಮಾಡಿದ್ದಾರೆ, ಎಲ್ಲ ಕಡೆ ಬ್ಯಾರಿಕೇಡಿಂಗ್ ಬ್ಯಾರಿಕೇಡ್ಸ್ ಎಳೆದಿಟ್ಟಿದ್ದಾರೆ. ಇಲ್ಲಿ ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ ಅಂದ್ಕೊಂಡು ವಾಪಸ್ ಯೂ ಟರ್ನ್ ಹೊಡಿಯೋದು, ವಾಪಸ್ ಬರೋದು, ಮತ್ತೆ ಬಂದ ಜಾಗಕ್ಕೆ ವಾಪಸ್ ಬರೋದು, ಅಲ್ಲಿ ಕೂತ್ ಅಲ್ಲಿ ಅರ್ಧ ಅರ್ಧ ಗಂಟೆ ಟ್ರಾಫಿಕಲ್ಲಿ ವೆಯ್ಟ್ ಮಾಡೋದು, ಹೋಗೋದು, ಮತ್ತು ಅಲ್ಲಿ ಸರ್ ಇಲ್ಲಿ ರೋಡ್ ಬ್ಲಾಕ್ ಆಗಿದೆ ಹೋಗಬೇಡಿ ಈ ಕಡೆಯಿಂದ ವಾಪಸ್ ಬನ್ನಿ ಅಂತ ಹೇಳೋದು, ಮತ್ತೆ ಯೂ ಟರ್ನ್ ತಗೋ ವಾಪಸ್ ಹೋಗು, ಇದೇ ಥರ ಮಾಡ್ಕೊಂಡೆ ಆಲ್ಮೋಸ್ಟ್ ಒನ್ ಅವರ್ ಆಗಿದೆ ನಮಗೆ. ವಾಪಸ್ ಬರೋ ತನಕ ಅಂತೂ ಮನೆಗೆ ಬಂದು ಸೇರಿಕೊಂಡ್ರೆ ಸಾಕು ಅನ್ನೋಂಗಾಗಿತ್ತು ಲಿಟ್ರಲಿ. ಅಷ್ಟು ಹೆವಿ ಟ್ರಾಫಿಕ್ಕು, ಅಷ್ಟು ಟೂರಿಸ್ಟ್ಗಳು. ಸೊ ಟ್ರ ಗಾಡಿ ತಗೊಂಡು ಮನೆಗೆ ಬರೋ ತನಕ ಅಂತೂ ಸಾಕಾಗೋಗಿತ್ತು ಲಿಟ್ರಲಿ ಹೇಳಬೇಕು ಅಂದರೆ. ಸೊ ಇಷ್ಟೊಂದು ಟ್ರಾಫಿಕ್ ಎವ್ರಿ ಇಯರ್ ಅಂತೂ, ಇತ್ತೀಚೆಗಂತೂ ದಸರಾ ಟೈಮಲ್ಲಿ ಇಯರ್ಲಿ ಇಯರ್ಲಿ ಟೂರಿಸ್ಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾಯಿದೆ, ಹಾಗೆ ವಾಹನಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾಯಿದೆ. ಆ್ಯಂಡ್ ಟ್ರಾಫಿಕ್ ಪ್ರಾಬ್ಲಮ್ಸ್ ಕೂಡ ಇನ್ನೂ ವರ್ಷ ವರ್ಷ ಹೋದಂಗೆ ಜಾಸ್ತಿ ಆಗ್ತಾನೇ ಇರುತ್ತೆ. ಸೊ ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಎಲ್ಲ ಒನ್ ವೇ ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಆಪ್ರೇಷನ್ ಸಿಂಧೂರ್ದು ಕಾನ್ಸೆಪ್ಟು. ಹಾಗೆ ಇಲ್ಲಿ ಜಂಬೂ ಸವಾರಿದು ಡೆಕೋರೇಷನ್ನ ಹೂವಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಮಾಡಿದರು. ಸೊ ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ do subscribe. ಧನ್ಯವಾದಗಳು.